ಹರೇ ನೋಡಿಲ್ಲ ತಂಗಿ. ದೂರ ಇಲ್ಲ ದೇವರ ದೇವರ ಇಲ್ಲ ಈ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗ, ಇರುವುದರೊಳಗ ನಾಲ್ಕು ಮಂದಿ ಒಳಗ, ಹೋಗುವುದರೊಳಗ ನಾಲ್ಕು ಮಂದಿ ಒಳಗ. ಈ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗ, ಇರುವುದರೊಳಗ ನಾಲ್ಕು ಮಂದಿ ಒಳಗ. ಅನ್ನ ಹಾಕಿ ಪುಣ್ಯ ಪಡ್ಕೊಂಡ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗ. ಈ ಪಲ್ಲಕ್ಕಿ ಪದವಿಯವನ ಪಾದಕ ದೊರಕುವುದು.
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕು. ಕೈಯ ಬಾಯಿ ಕಚ್ಚ ಪಚ್ಚಿ, ಕೈಯ ಬಾಯಿ ಕಚ್ಚ ಪಚ್ಚಿ. ಏ ಸತ್ಯ ಮಾತ ಬಂದ ಒತ್ತಿ ಬೀಳುದು. ಏ ಸತ್ಯ ಮಾತ ಬಂದ ಒತ್ತಿ ಬೀಳುದು. ಸಗುಣ ಭಾಗ ಸಗುಣ ಭಾಗ ಮಾಡಿದವಾಗ. ಏ ಬಂದ ಬಾದಿ ಎಲ್ಲ ಬೈಲಾಗ ತಾವ್ರಿ. ಏ ಬಂದ ಬಾದಿ ಎಲ್ಲ ಬೈಲಾಗ ತಾವ್ರಿ. ಅನ್ನ ಹಣ ಮನ್ನ ಮುರಿದ, ಅನ್ನ ಹಣ ಮನ ಮುರಿದ. ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ. ಅಂಡಿಗೆ ಮರಿಯಾಗುವ, ಅಂಡಿಗೆ ಮರಿಯಾಗುವ. ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ. ಅಂಡಿಗೆ ಮರಿಯಾಗುವ. ಬಾದ ತಗ ಬಂದು ಬಾಯಿಗೆ, ಬಾದ ತಗ ಬಂದು ಬಾಯಿಗೆ. ಈ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಕೂಗುದ. ಈ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಕೂಗುದ.
ಏನ್ ಮಾಡ್ಬೇಕಾಗಿತ್ತಪ್ಪ?
ಏನ್ ಮಾಡ್ತೀರಿ ನೋಡ್ರಿ.
ಅದಕ್ಕ ಹಿರಿಯರ್ ಏನ್ ಹೇಳ್ಯಾರಪ್ಪ ಅಂದ್ರಲ್ಲಿ,
ಏನಂತ ಹೇಳ್ರಿ?
3 ಗಂಟೆ ಆಗ್ಯದವ, ಇದು ನಾ ಹೆಚ್ಚು ನೀ ಹೆಚ್ಚು ನಾ ಹೆಚ್ಚು ನೀ ಹೆಚ್ಚು ಅನ್ನೋದು ಬಿಡ್ರಿ, ಭಕ್ತಿ ಸಾರ ಹೇಳ್ರಿ ಅನ್ನುವಂತ ಲೆಕ್ಕ ಹೇಳತ್ತೇರು.
ಹೌದ್ ಹೌದಲ್ಲ, ಹೌದ್ರಿ.
ಅದಕ್ಕ ಏನ್ ಮಾಡ್ಬೇಕಾಗೈತಿಪ್ಪ?
ಹಾ, ಏನ್ ಮಾಡ್ಬೇಕ್ರಿ?
ಬಾಳ ಅದ್ರ ಇನ್ 5 ಗಂಟೆ ತಕ ಐತ್ರಿ ಟೈಮ್.
ಹೌದ್ ಹೌದಲ್ಲ,
ಒಂದ ಕುಸ್ತಿ ಹಲಿಗೆ ಅದು ಹೇಳ್ತಾವು.
ಹೌದು.
ಅದಕ್ಕ ಭಕ್ತಿ ಸಾರ್ ಹಿಡಿಬೇಕಾಗೈತಿ.
ಹಾ ಹಾ, ಹಿಡನ್ರಲ್ಲ.
ಭಕ್ತಿ ಒಳಗ ಭೇದ ಇಲ್ಲ, ಭಕ್ತಿ ಒಳಗ ಭಾವ ಇಲ್ಲ ಅಂದ್ರ ಭಕ್ತಿ ಒಳಗ ಫರಕ್ ಮಾಡಕ್ ಬರಂಗಿಲ್ಲ, ಭಕ್ತಿ ಒಳಗ ಭೇದ ಮಾಡ್ಲಕ ಬರೋದಿಲ್ಲ ಅಂತ ಹೇಳತ್ತೇರಿ.
ಹೌದ್ ಹೌದವ, ಖರೆ ಐತ್ರಿ.
ಅದಕ್ಕ ಭಕ್ತಿ ಸಾರ್ ಹಿಡಿಬೇಕಾಗೈತಿಪ್ಪ.
ಹಾ, ಹೇಳ್ರಿ ಅವ.
ಅದಕ್ಕೆ ಈ ವಾದ ಅಂತ ಹೇಳತ್ತೇರು.
ಎಲ್ಲಿಗೆ ಮುಗಿಲಿ? ಸಾಕು, ನಾ ಹೆಚ್ಚ ನೀ ಹೆಚ್ಚ ಎಂದು ಎದ್ದು ಸಾದ್ರು
ಇದು ನಾ ಹೆಚ್ಚು ನೀ ಹೆಚ್ಚು ಲೌಕರ ಮುಗಿಯಂಗಿಲ್ಲ ಇದು.
ಮುಗಿಯಂಗಿಲ್ಲ. ಇದು ಉಳ್ಳಾಗಡ್ಡಿ ಇದ್ದಂಗ ಎರಡ್ ಸುಲಿ ಸುಲಿ ಗಂಟ ಸಿಗುದಿಲ್ಲ.
ಅದಕ್ಕ ಹಂಗ ಬರೋದ.
ಹಿಂಗೈತೆ ಅದ. ಹಾ,
ಸತ್ಯವಂತರ ಕತಿ ಕುಂತಾಗ
ಹೌದುವ,
ಏನಿತ್ತ ಹೇಳುವ ಮಾತ, ಹಾಡಿನ ಮೇಲೆ ಇರಬೇಕು ಮಮತ, ಇರದಂಗ ಆಗುವುದು ಅಮೃತ. ಕೊಳ್ಳೂರ ಬೋಳೆ ಗ್ರಾಮದ
ಹೌದುವ.
ಏ ಕೊರಗೋ ತಾಯಿ ತಂದಿಗೆ ನೋಡೋ ವಾಪಾಳೆ ಮಗಳಿರೋ, ತಾಯಿ ತಂದಿಗೆ ನೋಡೋ
ಮಗಳೇ ಮಗಳೇದು
ವಾಪಾಳೆ
ಮಗಳೇದು.
ತಾಯಿ ತಂದಿಗೆ ಒಂದೇ
ಹೌದುವ.
ಏ ಕಂಡಿವಂತಾರ ಜಾತ ತಂದೆ ಒಮ್ಮೆ ದ್ವಾರ ತುಂಬ ವರ್ಷದಿಂದ ತೊಟ್ಲ ಹಾಕಿದೆ.
ಕೊಡಗು ಸಂತ ಅದರ ಹೆಸರ ಇಟ್ಟಾರೋ.
ಹೌದವ್ವ.
ಏ ಮೈಯ ಬಣ್ಣ ಬಂಗಾರ ಬೆಳೆಯುತ್ತ. ಏ ಮೈಯ ಬಣ್ಣ ಬಂಗಾರ ಬೆಳೆಯುತ್ತ. ನಾಲ್ಕಾರ ವರ್ಷದಕ್ಕೆ ಆದಾಳ ಮಾಡ.
ಏನು ಮಾಡ್ತಾಳ ತಾಯಿ?
ಏ ಸಾಲಿ ಹಕ್ಕಿ ವಿದ್ಯೆ ಕಲಿಸೋದ. ತಂದೆ ಇದ್ದ ನೋಡ ಶಿವ ಭಕ್ತ. ಅವರ ಮನೆಯ ದೇವರಿದ್ದ ಕಲಿನಾದ. ಸ್ನಾನ ಮಾಡಿ ಅವ ಜ್ಞಾನ ಮಾಡಬೇಕ.
ಏನಾಯ್ತವ್ವ?
ಏ ಪೂಜೆ ಮಾಡುತ್ತಿದ್ದ. ಏ ಪೂಜೆ ಮಾಡುತ್ತಿದ್ದ. ಹೋಗುತ್ತಿದ್ದ ದೇವರಿಗೆ ವ್ಯಾರಿಗೆ ಇವಾಗ ಸರಿಯಾಗಿ ಕರಿಯಾಲ ಹಾಲ ಹಾಕಿ ಸುರಿವ್ಯಾವ ಬರವ ಕಲ್ಲಿನ ಮ್ಯಾಲ. ಹಾಲ ಹಾಕತ್ತಿದ್ದ ದೇವರಿಗೆ ಹಾಲ ತಿರುಗಿ ತನ್ನ ಮನೆಗೆ. ಓ ಮಗಳಿಗೆ ನಗುರದೇಲ. ಒಂದಿನ ಅಂತ ನಮ್ಮ ಮಗಳಿಗೆ ಊರಿಗೆ ದೇವರ ಪೂಜೆಗೆ ಒಯ್ಯಬೇಕು ಹಾಲ, ಒಯ್ಯಬೇಕು ಹಾಲ. ಆ ಬರುವರಿಗೆ ಪೂಜಾ ಮಾಡಂತ ಹೇಳನ. ತಂದೆ ಮಾತಿಗೆ ಮಗಳ
ಏನು ತಾಳವ?
ಏ ದೇವರ ಗುಡಿ ಎಲ್ಲಪ್ಪ ಗೊರತ ಕರ್ಕೊಂಡು ಹೋದ ತೋರ್ಸ್ಯಾನ ತೋರದ. ಯಾವ ಊರಿಗೆ ಹೋಗೋ ದಾರಿ ಕೊಳ್ಳೂರ ಮೋಳೆ ಗ್ರಾಮದೊಳಗ.
ಮತ್ತೇನೈತಿ ಮುಂದ?
ತಂದೆ ವಾದ ಬಳಿಕ ಸಣ್ಣ ಮಗಳು
ಏನ್ ಮಾಡ್ತಾಳು?
ಏ ಮುಂಜಾನೆ ಆತ ಸ್ನಾನ ಮಾಡ್ಯಾಳ, ತಲ ತುಂಬಿ ಎತ್ತಾಳ, ಅಲ್ಲಿನಾಥನ ಪೂಜಕ ಹೊರಟ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೈಯ
ಹೌದ ಹೌದ.
ಏ ಪೂಜೆ ಮಾಡಿ ನಿಂತ, ಏ ಪೂಜೆ ಮಾಡಿ ನಿಂತ ಇದ್ದಾಳ ಹಾಲ. ಊರ ನೆತ್ತ ದೇವರಿಗೆ ಅಂತ
ಏನಂತೀವ?
ಕುಡಿ ಕಲ್ಲಿನಾಥ ಸಕ್ಕರೆ ಹಾಲ ಹೆಂಗ ಇಟ್ಟಿದೇನೋ ಪಟ್ಟ, ಹಾಲ್ ಹೆಂಗ ಕುಡಿದು ಅದು ಬರಿಗಾಲ. ನನ್ನ ಎದುರಿಗೆ ದೇವರ ಹಾಲ ಕುಡಿದಿಲ್ಲ ಅಂದ.
ಏನ್ ಮಾಡ್ತಾಳು?
ಏ ಮರಿಗೆ ಹೋಗಿ ನಿಂತ ಗುಡಿ ಏ ಮರಿಗೆ ಹೋಗಿ ನಿಂತ ಗುಡಿ ಮಾತಾಡ. ಅಲ್ಲಿ ಅರ್ಧ ತಾಸ ನಿಂತ ಬಂದ.
ಏನೈತ್ರಿ ಮುಂದ?
ಏ ಹಾಗೆ ಇತ್ತು ಎತ್ತಾಗ ಹಾಲ, ತಾಳ ಇನ್ನು ಯಾಕ ಕೊಡದೇನು, ಈ ಕುಡಿಯೋ ತನಕ ನಾ ಬಿಡದೇನ. ನಮ್ಮಪ್ಪ ತಂದಿರೋ ಹಾಲ್ಯಂಗ ಕುಡಿತೀನಿ?
ಹೌದುವ.
ಏ ನಾ ಏನ ವಿಷ ಹಾಕಿ ಏ ನಾ ಏನ ವಿಷ ಹಾಕಿ ಅಂತಾಳ ಯಾಕೋ ಕಲ್ಲಪ್ಪ ಹಾಲ ಕುಡಿಯಪ್ಪ, ಬೇಡ ರೂಪ ಬಟ್ಟಲ ಕೊಡೋ ಖುಷಿಯಾಗಿ ಕಲ್ಲ ದೇವರ ಕೂತಿತ್ತು ಗಪ್ಪ ಮಾತಾಡ್ಲಿಲ್ಲ ಸ್ವಲ್ಪ ಖುಷಿಗಾಯ್ತು ಪಾಪ ಹೊಟ್ಟೆ ಬಹಳ ದುಃಖ ಬಂದಿತ್ತ ಕೂಸಿಗೆ. ಹಾಲ ಕೊಡ್ಸಲ್ ಹೋದರ ತಪ್ಪ ನನ್ನ ಮ್ಯಾಲ ಕೋಪ ಅದನ ನಮ್ಮಪ್ಪ ಅಂತಾಳ ಮನಸ್ಸಿಗೆ ಮನಸ್ಸಿಗೆ ಮನಸ್ಸಿಗೆ. ಬತ್ತು 6 ತಾಸಿಗೆ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ, ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ. ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ.
ಹೌದವ್ವ.
ಈ ಮನಸ್ಸಿನಲ್ಲಿ ಮಾಡ್ಯಾಳ ಖಚಿತ ವರ ಕೇಳವಲ್ಲ ನನ್ನ ಮಾತ. ನಾಳೆ ಅಪ್ಪ ಬಂದ ಬೇಯತಾನ ಮಾತ. ಕಳ್ಳೂರಂಬ ಒಳೆ ಗ್ರಾಮ ಆಗ್ತೈತಿ
ಅಂತ ಅವ್ರು ನಮ್ಮನ್ನ ಕೇಳ್ತಾರ.
ಹೇಳತ್ಯಾರ.
ಹೌದು ಹೌದು, ಸಂಶಯ ಬಂದು ಕೇಳ್ಯಾರ ಅವ್ರು.
ವರ್ಷಕ್ಕೊಮ್ಮೆ ತುಳಸಿ ಲಗ್ನ ಆಗೋ ಕಾರಣ ಏನೋ ಅಂತ ಕೇಳತ್ಯಾರೋ.
ಹೌದಾ ಕೇಳ್ತಾರಲ್ಲವ.
ತಿಳದಟ್ ಹೇಳ್ಬೇಕಾಗೈತಿಪ್ಪ.
ಏ ಹೇಳಿ ಬಿಡ್ರಲೆ ಹೋಗ್ಲಿ.
ಈ ಗಂಡ ಆಡೋಂಗ ನಾಯಿಗೆ ಅಡಿಗೆ ಮನಿ ತೋರಿಸಿದಂಗ ನೋಡಿ ಇದನ್ನೆಲ್ಲ ಹೇಳಾತಿ.
ಏ ಇರೋಲ್ಲಕ ಅವ ಅಲ್ಲೇ ಇರ್ಲಿ, ಅವ ಸಾಯ್ಲಿ.
ಇವೆಲ್ಲ ವಿಷಯ ಹೇಳೋದಾದ್ರೆ ಹೆಂಗ?
ಹಂಗ್ರಿ.
ಇವತ್ತಕ್ಕ ಮೊದಲ ಗೊತ್ತಿರಂಗಿಲ್ಲ, ಇವ್ ಅಲ್ಲೇ ಕೂತಿರ್ತಾವ ಬಾಗಲ್ ಹೊರಗ.
ಹೌದು.
ಬರ್ರಿ ನಮ್ಮ ಅಡಿಗೆ ಮನೆ ರೊಟ್ಟಿ ತಿನ್ನಕಿರ ಅನ್ನಂಗ ಆಗಿಬಿಡ್ತೈತಿ.
ಹಾ ಖರಿ. ಏನು
ಅದೆಲ್ಲ ಗೊತ್ತಿಲ್ಲ ನನಗೆ, ಎಟ್ಟ ಆಗ್ತೈತಿ ಅಟ್ಟ ಹೇಳ್ತನ.
ಆಟ ಹೇಳ್ತೇವ್ ನಾವು. ನೀ ಎಲ್ಲ
ಹ್ಞೂ, ನೀವು ಗಂಡ ಯಾರ ಮಕ್ಳು ಯಾರ ಆಕಿ ಫಸ್ಟ್ ನೈಟ್ ಯಾವಾಗ ಆತಂದ್ರ ಅದನ್ನೆಲ್ಲ ಹೇಳಿ ನಾ ಇನ್ನ.
ಮತ್ತ ಅವ್ರವ್ರ ಅಂಶ ಎಲ್ಲೈತಿಪ್ಪ ಅಂದ್ರೆ ಏನ್ ಹೇಳ್ಕೊತ ಹೋಗುದ ಹಂಗ?
ಹ್ಞೂ
ಎಲ್ಲಿದು ಇಲ್ಲಿ ಹಿಡಿದು ಇಲ್ಲಿ ತನು ಹಿಂಗ ಇಟ್ಟನು.
ಇರ್ಲಿ ಇರ್ಲಿ, ಅದಕ್ಕ ಏನ್ ಕೇಳತ್ಯಾರಪ್ಪ ಅಂದ್ರ,
ಏನಂತ ತಂಗಿ?
ತುಳಸಿ ಲಗ್ನ ವರ್ಷಕ್ಕೊಮ್ಮೆ ಆಗೋ ಕಾರಣ ಏನು?
ಹೌದವ.
ಇದು ಏನಾಗಿತ್ತಪ್ಪ ಅಂದ್ರ, ತುಳಸಿ ಈ ಕಡೆ ಬಂದ ಕಲಿಯುಗದೊಳಗ ತುಳಸಿ ಆಗ್ಯಾಳಿಕಿ.
ಏನಾಗಿತ್ತು? ಹೌದಲ್ಲ.
ಮೊದಲಿನ ಜನ್ಮದೊಳಗ ತುಳಸಿ ಅಲ್ಲ.
ಇಲ್ಲ.
ಏನ?
ಏನ ತಂಗಿ?
ವೃಂದಾದೇವಿ ಅಂತ ಹೇಳಿ ಈಕಿ, ವೃಂದಾದೇವಿ ಅಂತ ಹೇಳಿ.
ಹೌದಾ?
ಈಕಿ ಗಂಡನ ಹೆಸರು ಏನು?
ಏನ್ರಿ?
ಜ್ವಲಿಂದ ಅಸುರ.
ಹೌದ್.
ದೈತ್ಯನ ಸಂಗಟ ಲಗ್ನ ಆಗಿತ್ತಕಿದ.
ಹೌದು ಹೌದವ.
ಜ್ವಲಿಂದ ಅಸುರ ಅಂತ ಹೇಳಿ ದೈತ್ಯ ಒಂದು ವರ ಪಡೆದಿದ್ದ.
ಹಾ, ಯಾವುದು?
ಜ್ವಲಿಂದಾಸುರ.
ಹೌದ್.
ಪರಪುರುಷ ಕಣ್ಣು ಎತ್ತಿ ನನ್ನ ಹೆಂಡತಿದ ಬರೀ ಜರ ಕೈ ಮುಟ್ಟಿದ್ರ ನನ್ನ ಮರಣ ಆಗ್ಬೇಕನ್ನುವಂಥದ್ದು ವರ ಪಡೆದಿದ್ದ.
ಹೌದವ.
ನನ್ನ ಹೆಂಡತಿದ ಕೈ ಯಾರು ಮುಟ್ಟಂಗೆ ಇಲ್ಲ, ನನ್ನ ಮರಣ ಆಗಂಗೆ ಇಲ್ಲ.
ಹಾ. ಹೌದು.
ದೇವಲೋಕದಾಗ ಅಗದಿ ಕಾಗಾಳಿ ಮಾಡ್ಲಕತ್ತ, ದೇವತೆಯರ್ನೆಲ್ಲ ಹೊಡೆದ ಬಡದ ಓಡಿಸ್ಲಾಕತ್ತ.
ಹೌದು ಹೌದ್ರಲ್ಲ.
ಕಾಗಾಳಿ ಬಹಳ ನಡೆಸ್ಲಾಕತ್ತ.
ಅವಾಗ
ಮಿಕ್ಕಿ ಬತ್ತಿದ. ಯಾಕಂದ್ರ ಆಕಿ ವೃಂದದೇ ಪತಿವತ್ತ ಹೆಣ್ಮಗಳಿದ್ದಳಾಕಿ.
ಹೌದು ಹೌದಲ್ಲ.
ಯಾರ ಕಡೆ ಕೈ ಮುಟ್ಸ್ಕೊತಿದ್ದಿಲ್ಲ, ಯಾರನ್ನ ಕಣ್ಣೆತ್ತಿ ನೋಡ್ತಿದ್ದಿಲ್ಲ, ಅನ್ಯಾಯ ಕೆಲಸ ಮಾಡ್ತಿದ್ದಿಲ್ಲ.
ಖರೆ ಐತಲ್ಲ. ಹೌದು. ಹೌದವ.
ಹಂಗ ಕಾಗಾಳಿ ಮಾಡ್ಲಕತ್ತ ಇದ್ದ ದೇವತೆಯರೆಲ್ಲ ಓಡಿ ಹೋದ್ರೆ ಎಲ್ಲಿ?
ಹಾ. ಎಲ್ಲಿಗಿರಿ?
ವಿಷ್ಣು ದೇವನ ತ್ಯಾಕ.
ಹಾ, ಅಲ್ಲಿ ಹೋದ್ರಲ್ಲ.
ಇವ ಜ್ವಲಿಂದಾಸುರ ಅನ್ನುವಂತ ದೈತ್ಯದಾನೋ, ಇವರೇ ವರ ಪಡೆದಾನ.
ಹಾ ಹಾ. ಹೌದಲ್ಲ.
ಇವನ ಹೆಂಡತಿನ ಯಾವ ಕೈ ಮುಟ್ಟತಾನೋ ಅವಾಗ ನನ್ನ ಮರಣ ಆಗಲಿ ತೀರ ವರ ಪಡೆದಾನ.
ಹಾ. ಹೌದು ಹೌದು.
ಅಲ್ಲಿ ಯಾಕಿ ಸುಟ್ಟ ಬೆಂಕಿ ಆಕಿನ ಮುಟ್ರ ಸುಟ್ಟು ಹೋಗ್ತಾರ.
ಹೌದಲ್ಲ.
ಅಂತ ಅವತಾರ ಐತಿಕಿನ.
ಖರೆ ಐತಿ.
ಆಕಿನ ಮುಟ್ಲಾಕ ಯಾರ ಕೈಲಿ ಆಗಂಗಿಲ್ಲ.
ಯಾರ ಕೈಲಿ ಆಗುದಿಲ್ಲ.
ನೀ ಏನ್ ಮಾಡ್ತಿ ಏನಪ್ಪಾ?
ಹಾ.
ಬರೇ ಒಂದು ದೈತ್ಯರಿಗೆ ವಿಸ ಕೊಡಿಸ್ಬೇಕಾದ್ರೆ ಸೀರೆ ಉಟ್ಟ ಅವತಾರ ತಾಳ್ದವ್ ನೀನು.
ಹೌದು.
ಭಸ್ಮಾಸುರ್ ನೋಡಿಬೇಕಾದ್ರೆ ಸೀರೆ ಉಟ್ಟಾವ್ ನೀನು.
ಹೌದಾ?
ಇಲ್ಲಿ ಏನ್ ಮಾಡ್ತಿ ನಮಗ್ ಗೊತ್ತಿಲ್ಲ, ನಿನ್ನ ಬೆನ್ನಿಗೆ ಬಂದು ಬಿದ್ದದೀವು, ನಮ್ಮನ್ನ ನೀನ ಕಾದ ಕಾಪಾಡವ ಅಂತೇಳಿ ಅವನ ಕಾಲಿಗೆ ಹೋಗಿ ಬಿದ್ರಿ ಎಲ್ಲಾ ದೇವತೆಯರು.
ಹಾ. ಅವಾಗ ಏನ್ ಮಾಡ್ತಾರೆ ಇವ?
ಅಲ್ಲಿ ಒಂದ್ ಅಗದಾತ್ರಿಪ್ಪ.
ಏನಾತ್ರಿ ಇವ?